Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಚಿಕ್ಕ ಮಕ್ಕಳಿಗೆ ಡೈಪರ್ ಯೂಸ್ ಮಾಡ್ಬೋದಾ ಮಾಡಬಾರ್ದಾ, ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಮನೆಯಲ್ಲೇ ಇರಬೇಕಾದ್ರೆ ಮಕ್ಕಳಿಗೆ ಕಾಟನ್ ಕ್ಲೋತ್ಸ್ ಸಿಗುತ್ತೆ, ಹಾಗೆಯೇ ಕಾಟನ್ ಡೈಪರು ಸಹ ಸಿಗುತ್ತೆ. ನೀವು ಅದನ್ನು ಬಳಸ್ಬೋದು. ಯಾಕೆ ಅಂದರೆ ಇದನ್ನು ಮತ್ತೆ ರೀಯೂಸ್ ಮಾಡ್ಬೋದು. ಇದನ್ನು ಕ್ಲೀನಾಗಿ ನಾವು ವಾಶ್ ಸಹ ಮಾಡ್ಬೋದು ನೈಟ್ ಟೈಮಲ್ಲಿ. ಹಾಗೆಯೇ ಹೊರಗಡೆ ಹೋಗ್ತಾ ಇದ್ದೀವಿ ಅನ್ಬೇಕಾದ್ರೆ ಡಿಸ್ಪೋಸಬಲ್ ಡೈಪರ್ ಸಿಗುತ್ತಲ್ಲ, ಅದನ್ನು ಬೇಕಿದ್ರೆ ನೀವು ಬಳಸಿ. ಮಕ್ಕಳಿಗೆ ರ್ಯಾಷಸ್ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಆ ಥರ ಬರಬಾರ್ದು ಅಂದರೆ ಯಾರು ಹೇಗೆ ನಾವು ಜಾಗ್ರತೆಯನ್ನು ತಗೊಬೇಕು ಅಂತ ಈಗ ಅದ್ರ ಬಗ್ಗೆ ಸಹ ನೋಡೋಣ. ಮಕ್ಕಳಿಗೆ ಡೈಪರ್ ಹಾಕೋ ಮುಂಚೆನೆ ನೀವು ತಾಯಂದಿರು ನೋಡಬೇಕಾಗುತ್ತೆ ರ್ಯಾಷಸ್ ಇದೆಯಾ ಇಲ್ವಾ ಅಂತ. ಫಸ್ಟ್ ಏನಾದ್ರು ರ್ಯಾಷಸ್ ಇದೆ ಅಂದರೆ ಆ ಟೈಮಲ್ಲಿ ನೀವು ಡೈಪರನ್ನು ಹಾಕಕ್ಕೆ ಹೋಗಬೇಡಿ. ರ್ಯಾಷಸ್ ಇಲ್ಲ ಅಂತ ಆ ರ್ಯಾಷಸ್ ಎಲ್ಲ ಕಡಿಮೆ ಆಗಲಿ ಫಸ್ಟು, ಅಲ್ಲಿವರೆಗೂ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ರ್ಯಾಷಸ್ ಬರಬಾರ್ದು ಅಂದರೆ ಹೇಗೆ ಮಾಡಬೇಕು ಮುಂಚೆನೇ ಅಂದರೆ, ಡೈಪರ್ ರ್ಯಾಷಸ್ ಕ್ರೀಮ್ ಅಂತ ಸಿಗುತ್ತೆ, ಯಾವುದೇ ಕಂಪ್ನಿ ಇರ್ಬೋದು, ಅದನ್ನು ತನ್ನಿ. ಅದನ್ನು ತಗೊಂಡು ಮಕ್ಕಳಿಗೆ ಅಲ್ಲೇ ಅಪ್ಲೈ ಮಾಡಿ, ಆಮೇಲೆ ಪೌಡ್ರನ್ನು ಹಚ್ಚಿ, ಆಮೇಲೆ ಲಾಸ್ಟಾಗಿ ನೀವು ಡೈಪರನ್ನು ಬಳಸಬೇಕಾಗತ್ತೆ. ಈ ಥರ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ರ್ಯಾಷಸ್ ಅನ್ನೋದು ಬರೋದಿಲ್ಲ. ಇನ್ನು ಕೆ ತಾಯಂದಿರಿಗೆ ಡೌಟ್ ಇರುತ್ತೆ, ಈ ಡೈಪರ್ ಅನ್ನೋದು ಯಾವ ಏಜಲ್ಲಿ ಮಕ್ಕಳಿಗೆ ಸ್ಟಾಪ್ ಮಾಡಬೇಕಾಗತ್ತೆ ಅಂತ. ಒಂದು ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳು ಬರ್ತಾ ಇದೆ ಅನ್ಬೇಕಾದ್ರೆ ನಿಧಾನವಾಗಿ ನೀವು ಈ ನೀವು ನಿಧಾನಕ್ಕೆ ಪಾಟಿ ಟ್ರೈನಿಂಗನ್ನು ಸ್ಟಾರ್ಟ್ ಮಾಡಿ ಮಕ್ಕಳಿಗೆ. ಮಗು ಒಂದು ಮೂರು ವರ್ಷ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ನೀವು ಮಕ್ಕಳು ಮಗುಗೆ ನೀವು ಪಾಟಿ ಟ್ರೈನಿಂಗ್ ಕಂಪ್ಲೀಟಾಗಿ ಹೇಳ್ಕೊಡೋಕ್ಕೆ ತಾಯಂದಿರು ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.